ಶಾರದಾಂ ದೇವೀಂ ರಾಮಕೃಷ್ಣಂ ಜಗದ್ಗುರುಂ ಪಾದಪದ್ಮೇ ತಯೋ ಶ್ರಿತ್ವಾ ಪ್ರಣಮಾಮಿ ಮುಹುರ್ಮುಹುಃ. ಆತ್ಮೀಯ ಆಧ್ಯಾತ್ಮಿಕ ಬಂಧುಗಳೇ, ಶ್ರೀರಾಮಕೃಷ್ಣಮಯ ಮಾಸ್ಟರ್ ಮಹಾಶಯ, ಅದರ ಬಗ್ಗೆ ನಾವು ವಿಚಾರ ಮಾಡ್ತಾ ಇದ್ವಿ, ನೋಡ್ತಾ ಇದ್ವಿ. ಮಾಸ್ಟರ್ ಮಹಾಶಯ ಯಾವ ರೀತಿಯಲ್ಲಿ ಶ್ರೀರಾಮಕೃಷ್ಣಮಯ ಆಗಿದ್ದ, ಅವನ ಪ್ರತಿಯೊಂದು ಮಾತು, ಕೃತಿ, ವರ್ತನೆಗಳಲ್ಲಿ ಹೇಗೆ ಶ್ರೀರಾಮಕೃಷ್ಣ ತುಂಬಿಕೊಂಡಿದ್ರು ಅಂತ. ಮತ್ತೆ ಮಾಸ್ಟರ್ ಮಹಾಶಯನ ಜೀವನವನ್ನು ನಾವು ಯಾಕೆ ಇಲ್ಲಿ ಆಯ್ಕೊಂಡಿದ್ದೀವಿ ಅಂತಂದ್ರೆ, ಮಾಸ್ಟರ್ ಮಹಾಶಯ ಒಬ್ಬ ಗೃಹಸ್ಥ ಭಕ್ತ. ಹಾಗಾಗಿ ನಾವು ವಿವೇಕಾನಂದ ಬಗ್ಗೆ ಆಗ್ಬೋದು, ಶ್ರೀರಾಮಕೃಷ್ಣ ನೇರ ಸನ್ಯಾಸಿಷ್ಯರ ಬಗ್ಗೆ ಹೇಳಿದಾಗ ಗೌರವ ಬರ್ಬೋದು. ಅದು ಎಲ್ಲೋ ಒಂದು ಹಂತದಲ್ಲಿ ಎಷ್ಟಾದರೂ ಸನ್ಯಾಸಿಗಳು ಎಲ್ಲವನ್ನು ತ್ಯಾಗ ಮಾಡಿ ಬಂದಿದ್ದಾರೆ, ಆದ್ದರಿಂದ ಈ ರೀತಿ ಬದುಕಿದ್ರಲ್ಲಿ ಆಶ್ಚರ್ಯ ಏನಿದೆ ಅಂತ ನಮಗೆ ಅನ್ನಿಸ್ಬೋದು. ಆದರೆ ಮಾಸ್ಟರ್ ಮಹಾಶಯ ಗೃಹಸ್ಥನಾದ್ರಿಂದ ಓ ಅವನು ಕೂಡ ನಂತರದಲ್ಲಿ ಸಂಸಾರದಲ್ಲಿದ್ದಾನೆ, ಸಂಸಾರದ ಹೊಣೆಗಾರಿಕೆ ನಿರ್ವಹಿಸ್ತಾ ಇದ್ದಾನೆ, ಇದ್ದೂ ಕೂಡ ಆಧ್ಯಾತ್ಮಿಕವಾಗಿ ಮುಂದುವರೆದು ಅದ್ಭುತವಾದ ಸ್ಥಿತಿಗೆ ತಲುಪದ ಅಂತ. ಎಷ್ಟರ ಮಟ್ಟಿಗೆ ಮುಂದೆ ಬರುತ್ತೆ, ಮಾಸ್ಟರ್ ಮಹಾಶಯ ಇನ್ನೊಬ್ಬ ವ್ಯಕ್ತಿಗೆ ಸ್ಪರ್ಶ ಮಾಡಿ ನಿರ್ವಿಕಲ್ಪ ಸಮಾಧಿಯನ್ನು ತಲುಪಿಸುವಂತ ಮಟ್ಟಕ್ಕೆ ಹೋಗಿದ್ದ ಅಂತ. ಅಂದ್ರೆ ಅಂತಹ ಒಂದು ಅದ್ಭುತವಾದ ಅವಸ್ಥೆಗೆ ಮಾಸ್ಟರ್ ಮಹಾಶಯ ತಲುಪಿರ್ತಾನೆ. ಅಂದ್ರೆ ಶ್ರೀರಾಮಕೃಷ್ಣ ಕೃಪೆಯಿಂದ ಯಾರು ಬೇಕಾದ್ರೂ ಏನ್ ಬೇಕಾದ್ರೂ ಆಗಬಹುದು ಅನ್ನೋದು ಮುಖ್ಯ ಅಂತ. ಯಾಕಂದ್ರೆ ಹೊರಗಿನ ವೇಷಭೂಷಣ ಮುಖ್ಯ ಅಲ್ಲ, ಮುಖ್ಯ ಒಳಗಡೆಯಿಂದ ಆದಂಥ ಪಕ್ವತೆ ಅಥವಾ ಪಾಕ, ಅದನ್ನು ನಾವು ನೋಡ್ತೀವಿ. ಸೊ ಮಾಸ್ಟರ್ ಮಹಾಶಯ ಲಾಸ್ಟ್ ಟೈಮ್ ಹೇಳಿದಾಗೆ ತನ್ನ ಮನೆಯಲ್ಲಿ ಪ್ರತಿ ದಿವಸ ಸಂಜೆ ಹಲವಾರು ಜನ ಭಕ್ತರು ಬಂದು ಸೇರ್ಕೋತಾ ಇರ್ತಿದ್ರು. ವಚನ ವೇದವನ್ನು ಯಾರೊಬ್ಬರು ಈ ರೀತಿಯಲ್ಲಿ ಇವತ್ತು ಓದ್ದಂಗೆ ಓದುವಂಥದ್ದು, ಅದರ ಬಗ್ಗೆ ಮಾಸ್ಟರ್ ಮಹಾಶಯ ವಿವರಣೆ ಕೊಡುವಂಥದ್ದು, ಅದಾದ್ಮೇಲೆ ಭಕ್ತರೇನೋ ಪ್ರಶ್ನೆ ಕೇಳುವಂಥದ್ದು, ಅದಕ್ಕೆ ಅವನು ಉತ್ತರ ಕೊಡುವಂಥದ್ದು, ಈ ರೀತಿ ಕಂಟಿನ್ಯೂಸ್ ಪ್ರತಿ ದಿವಸ ನಡೀತಾನೆ ಇರ್ತಿತ್ತು ಮಾಸ್ಟರ್ ಮಹಾಶಯನ ಮನೆಯಲ್ಲಿ. ಒಮ್ಮೆ
ಆದ್ರೆ ಮಾಸ್ಟರ್ ಮಹಾಶಯ ಯಾರೋ ಅದನ್ನು ಇನ್ನೊಬ್ರು ಯಾರೋ ಬರ್ದಿರೋ ಅಂತ ಗಮನ ಕೊಟ್ಟು ಕೇಳಿಸ್ಕೊತಿದ್ದಾನೆ. ಅಂದ್ರೆ ತಾನು ಬರ್ದೀನಿ ಅಂತಾಗ್ಲಿ, ನನಗೆಲ್ಲ ಗೊತ್ತು ಅಂತಾಗ್ಲಿ, ಇವರೇ ನನಗೆ ಹೇಳೋದಂತಾಗ್ಲಿ ಅಂತ ಭಾವನೆನೇ ಮಾಸ್ಟರ್ ಮಹಾಶಯ ಇಲ್ಲ ಅಂತ. ಅದಕ್ಕೆ ಬರೀತಾರೆ, ತಾನು ಇಂಥ ಮಹತ್ವಪೂರ್ಣ ಗ್ರಂಥವನ್ನು ಬರೆದವನೆಂಬ ಅಹಂಕಾರ ಮಾಸ್ಟರ್ ಮಹಾಶಯನಲ್ಲಿ ಲೇಷ ಮಾತ್ರವೂ ಇರಲಿಲ್ಲ.
ನಾನು ಈ ಪುಸ್ತಕ ಬರೆದ್ರೆ, ಈಗ ನಾವೇ ಒಂದು ಪುಸ್ತಕ ಬರೆದ್ರೆ ಅದನ್ನ ಯಾರೋ ಒಬ್ರು ನಮಗೆ ಓದ್ ಹೇಳ್ತಾ ಇದ್ರೆ, ಓ ನಾನು ಬರೆದಿರೋದು ಅಂತ ಒಂದು ಇರುತ್ತೆ, ನಾನು ಯಾಕೆ ಅದನ್ನ ಗಮನ ಕೊಟ್ಟು ಕೇಳಿಸ್ಕೋಬೇಕು, ನೀವು ಕೇಳಿಸ್ಕೊಳ್ಳಿ ಅಂತ. ಆದ್ರೆ ಮಾಸ್ಟರ್ ಮಹಾಶಯನಂತ ಭಾವನೆ ಇರಲಿಲ್ಲ, ಅವನೇ ಪುಸ್ತಕ ಬರೆದಿರೋದು. ಆದರೆ ತಾನು ಬರೆದಿದ್ದೀನಿ ಅನ್ನೋ ಅಹಂಕಾರ ಇರಲಿಲ್ಲ. ಶ್ರೀರಾಮಕೃಷ್ಣ ನುಡಿಗಳನ್ನು ದಾಖಲಿಸಿದವನೇ ತಾನಾದ್ರಿಂದ ಅವೆಲ್ಲ ತನಗೆ ಬಹಳ ಚೆನ್ನಾಗಿ ಅರ್ಥವಾಗಿದೆ ಎಂಬ ಹಮ್ಮು ಇರಲಿಲ್ಲ. ಈ ಪುಸ್ತಕ ಬರೆದಿದ್ದು ನಾನೇ, ನನಗೇನು ಗೊತ್ತಿಲ್ಲ ರಾಮಕೃಷ್ಣ ಬಗ್ಗೆ, ನಾನು ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದೀನಿ ನಿಮಗಿಂತ ಅನ್ನೋ ಭಾವ ಕೂಡ ಇರಲಿಲ್ಲ. ಅವನಲ್ಲಿದ್ದುದೆಲ್ಲ ಶ್ರೀರಾಮಕೃಷ್ಣ ವಾಣಿಯ ಬಗ್ಗೆ ಪ್ರೇಮ ಮತ್ತು ತಾರಕ ಮಂತ್ರಗಳಂತಹ ಆ ನುಡಿಗಳಿಂದ ತಾನೂ ಸೇರಿದಂತೆ ಎಲ್ಲರ ಅಭ್ಯುದಯವೂ ಆಗಬೇಕೆಂಬ ಶುಭೇಚ್ಛೆ ಮಾತ್ರ. ಒಂದು ಆ ಮಾತಿನ ಮೇಲೆ ಆ ಒಂದು ಪ್ರೇಮ, ಶ್ರೀರಾಮಕೃಷ್ಣ ಮಾತನ್ನು ಕೇಳಲಿಕ್ಕೆ ಅವಕಾಶ ಸಿಗ್ತಾ ಇದೆಯಲ್ಲ, ಅದೇ ಒಂದು ಆನಂದ. ಎರಡನೇದು, ಬೇರೆಯವರು ಅದರಿಂದ ಉದ್ಧಾರ ಆಗಲಿ, ತಾನೂ ಕೂಡ ಉದ್ಧಾರ ಆಗಬೇಕು ಅನ್ನುವಂಥ ಕಳಕಳಿ, ಇದು ಬಹಳ ಮುಖ್ಯ. ಎಷ್ಟೋ ಬಾರಿ ಈಗ ನಾವು ಉಪನ್ಯಾಸ ಮಾಡುವಾಗ, ಆರ್ಟಿಕಲ್ ಬರೆಯುವಾಗ, ಯಾರಿಗೋ ಉಪದೇಶ ಕೊಡುವಾಗ ಮತ್ತೆ ಮತ್ತೆ ನಾವು ಮನಸ್ಸಿಗೆ ನೆನಪಿಟ್ಕೋಬೇಕು. ಏನಂದ್ರೆ, ಇದು ನಾವು ಇನ್ನೊಬ್ಬರಿಗೋಸ್ಕರ ಮಾಡ್ತಾನೆ ಇಲ್ಲ. ಕಾಣಿಸ್ಬೋದು ಇನ್ನೊಬ್ಬರಿಗೋಸ್ಕರ ಮಾಡದಂತೆ ಅನಿಸ್ಬೋದು, ಆದ್ರೆ ನಾವು ಭಾವಿಸ್ಬೇಕಾಗಿತ್ತು ಮತ್ತು ಸತ್ಯ ಏನು ಅಂದ್ರೆ, ಇದು ನಮ್ಮ ಉದ್ಧಾರಕ್ಕೆ ಮಾಡ್ತಿರುವಂಥದ್ದು. ಈಗ ಇಲ್ಲಿ ಬಂದು ಒಂದು ಅರ್ಧ ಗಂಟೆ ಏನು ಮಾತಾಡ್ತೀವೋ ಅದು ನಿಮಗೆ ಯಾರಿಗೋಸ್ಕರ ಅಲ್ಲ, ಮುಖ್ಯ ನಮಗೋಸ್ಕರನೇ. ಈಗ ಅಷ್ಟೊತ್ತು ತನಕ ಅದಕ್ಕೋಸ್ಕರ ನಾನು ಓದಬೇಕು, ತಯಾರಿ ಮಾಡಬೇಕು, ಅದ್ರ ಬಗ್ಗೆ ಒಂದಿಷ್ಟು ನೋಟ್ಸ್ ಮಾಡ್ಕೊಂಡು ಒಂದು ಆಲೋಚನೆ ಮಾಡ್ಕೊಂಡು ಬರಬೇಕು. ಅವಾಗ ಏನಾಗುತ್ತೆ, ನಮ್ಮ ಮನಸ್ಸು ಆ ಒಂದು ಸ್ತರದಲ್ಲಿ ಇರ್ಲಿಕ್ಕೆ ಸಹಾಯ ಆಗುತ್ತೆ. ಈ ಭಾವದಲ್ಲಿ ನಾವಿದನ್ನು ತಗೊಂಡಾಗ ಮಾತ್ರ ಅದು ನಮಗೆ ಸಹಾಯ ಆಗುತ್ತೆ. ಇಲ್ಲ ನಾನು ಇವರಿಗೆಲ್ಲ ಏನು ತಿಳಿಸ್ಕೊಡ್ಬೇಕಾಗಿದೆ, ನನ್ನಿಂದ ಇವರಿಗೆಲ್ಲ ಏನು ಆಗಬೇಕಾಗಿದೆ ಅಂತ ಬಂತು ಅಂದ್ರೆ ಹೊರಡುತ್ತೆ. ಇದು ನಾವು ಮುಖ್ಯವಾಗಿ ಗಮನಿಸಬೇಕಾಗಿರುವಂಥದ್ದು. ಸ್ವತಃ ಶ್ರೀರಾಮಕೃಷ್ಣ ಕೂಡ ದಕ್ಷಿಣೇಶ್ವರದಲ್ಲಿ ಅದ್ಭುತವಾದ ರೀತಿ ಹಾಡುಗಳೆಲ್ಲ ಹಾಡ್ತಾ ಇದ್ರು. ಅವ್ರ ಕಂಠ ತುಂಬಾ ಚೆನ್ನಾಗಿತ್ತು. ಯಾರು ಭಕ್ತರು ಕೇಳಿಸ್ಕೊಂಡವರು ತುಂಬಾ ಖುಷಿಪಟ್ಟು ನಿಮ್ಮ ಹಾಡು ತುಂಬಾ ಚೆನ್ನಾಗಿದೆ ಅಂತ ಹೇಳಿದ್ರೆ ರಾಮಕೃಷ್ಣ ಭಾವಿಸ್ತಿದ್ರಂತೆ. ಅವರು ಖುಷಿ ಪಟ್ಟಿದ್ದು ನನ್ನ ಹಾಡನ್ನೆಲ್ಲ ಯಾರು ಆ ಹಾಡನ್ನು ಬರೆದಿದ್ದಾರೋ ಅವರಿಗೆ ಈ ಒಂದು ಕ್ರೆಡಿಟ್ ಹೋಗುತ್ತೆ, ಅಥವಾ ಹಾಡಿನ ಏನು ಅರ್ಥ ಇದೆಯೋ ಅದಕ್ಕೆ ಈ ಗೌರವ ಸಲ್ಲುತ್ತೆ ಅಂತ. ಇದು ಬಹಳ ಮುಖ್ಯವಾದಂಥದ್ದು. ಅಂದ್ರೆ ಎಲ್ಲೋ ಒಂದು ಕಡೆ ನಮ್ಮ ಅಹಂಕಾರವನ್ನು ನಾವು ತೆಗೆದು ಹಾಕ್ಬೇಕಾಗತ್ತೆ. ನಾನೆಲ್ಲ ಮುಖ್ಯ, ಬದಲಾಗಿ ಎಲ್ಲಿಂದಲೂ ಬಂದಿರುವಂಥದ್ದು. ಅದಕ್ಕೆ ಶ್ರೀರಾಮಕೃಷ್ಣರು ಮತ್ತೆ ಮತ್ತೆ ಹೇಳ್ತಾ ಇದ್ರು, ಉಪದೇಶ ಅಂತಂದ್ರೆ ನಮಗೇನು ಗೊತ್ತಿದೆಯೋ ಅದನ್ನು ಹೇಳುವಂಥದ್ದು. ಎಲ್ಲಿಂದ ಬಂದಿದೆ, ನಮ್ಮ ಉಪನಿಷತ್ತುಗಳಲ್ಲೂ ಕೂಡ ಬರುತ್ತೆ, ಇತಿ ಶುಶ್ರೂಷ ಧೀರಾಣ ಅಂತಂದ್ರೆ ಹಿಂದಿನವರಿಂದ ನಾವು ಕೇಳಿದ್ದೀವಿ, ಅದನ್ನ ನಿಮಗೆ ಹೇಳ್ತಾ ಇದ್ದೀವಿ ಅಂತ. ಯಾವ ಋಷಿಗಳು ಕೂಡ ನಾನು ಹೇಳ್ತಾ ಇದ್ದೀನಿ ಅಂತ ಹೇಳುವುದಿಲ್ಲ. ನಾನು ನಮಗೆ ತಲೆ ತಲಾಂತರದಿಂದ ಬಂದಿದೆಯಪ್ಪ, ಹಿಂದಿನವರು ನನಗೆ ಹೀಗೆ ಹೇಳಿಕೊಟ್ಟಿದ್ದಾರೆ, ಅದನ್ನ ನಾನು ಹೇಳಿಕೊಡ್ತಾ ಇದ್ದೇನೆ ಅಂತ. ಅಲ್ಲಿ ಅಹಂಕಾರ ಇಲ್ಲ. ಹಾಗೆ ಮಾಸ್ಟರ್ ಭಾಷೆಯಲ್ಲೂ ಕೂಡ ತಾನೇ ಸ್ವತಃ ವಚನವೇದ ಬರೆದಿದ್ರೂ ಕೂಡ ಅಂತ ಬುಕ್ ಬರೆದಿದ್ದಾನೆ, ಫೇಮಸ್ ಆಗಿದ್ದಾನೆ, ಎಲ್ಲರೂ ಅವನು ಭೇಟಿಯಾಗಿ ಬರ್ತಾ ಇದ್ದಾರೆ. ತಾನು ಬರೆದಿದ್ದೀನಿ ಅಂತ ಅವನಿಗಿಲ್ಲ, ಪರಮಾತ್ಮ ಕೃಪೆ ಮಾಡಿ ನನ್ನ ಮೂಲಕ ಮಾಡಿಸ್ಕೊಂಡ ಅಷ್ಟೇ ಅವನಿಗಿರುವಂಥದ್ದು. ಮತ್ತೆ ನನಗೂ ಇನ್ನೂ ಅರ್ಥ ಆಗಿಲ್ಲ, ಯಾಕಂದ್ರೆ ಭಗವಂತನ ವಾಣಿ ಅದು. ಭಗವಂತನ ವಾಣಿಯನ್ನು ನಾವು ಎಷ್ಟು ಸತಿ ಓದಿದ್ರು ಅದಕ್ಕೆ ಹೊಸ ಅರ್ಥ ಸಿಗುತ್ತೆ. ಭಗವದ್ಗೀತೆಯ ಒಂದೇ ಶ್ಲೋಕವನ್ನ ಇವತ್ತು ಓದಿದ್ರು ನಮಗೊಂದು ಅರ್ಥ ಆಗುತ್ತೆ, ಇನ್ನು 10 ವರ್ಷ ಓದ್ಮೇಲೆ ಮತ್ತೊಂದು ಓದಿದ್ರೆ ಅದೇ ಅರ್ಥ ಬೇರೆ ಥರ ಆಗುತ್ತೆ. ನಮ್ಮ ಮೆಚುರಿಟಿ, ಜೀವನಾನುಭವ ಬರ್ತಾ ಹೋದಂತೆ ನಮಗದರಲ್ಲಿ ಹೊಸ ಹೊಸ ಆಯಾಮ ತೆರ್ಕೊಳ್ತಾ ಹೋಗುತ್ತೆ. ನಮ್ಮ ರಾಮಾಯಣ ಆಗ್ಬೋದು, ಮಹಾಭಾರತ ಆಗ್ಬೋದು, ಶಾಸ್ತ್ರ ಗ್ರಂಥಗಳೆಲ್ಲ ಹಾಗೇ ಇರುವಂಥದ್ದು. ಇವತ್ತು ಓದಿದಾಗ ನಮಗೊಂದು ಅರ್ಥ ಆಗುತ್ತೆ, ಅದು ನಮ್ಮ ಇವತ್ತಿನ ಬುದ್ಧಿ ಸ್ಥಿತಿಗೆ ತಕ್ಕಂಗಿರುತ್ತೆ. 10 ವರ್ಷ ಆದ್ಮೇಲೆ ನಮ್ಮ ಜೀವನಾನುಭವ, ಪೆಟ್ಟು, ಸುಖ ದುಃಖ ಅನುಭವಿಸಿ ನಮ್ಮಲ್ಲೊಂದು ಮೆಚುರಿಟಿ ಬಂದಿರುತ್ತೆ. ಅವಾಗ ಅದೇ ಘಟನೆ ಓದಿದಾಗ ಅಯ್ಯೋ ಎಷ್ಟು ಚೆನ್ನಾಗಿದೆಯಲ್ಲ ಇದು, ಹೀಗಿದೆಯಲ್ವ ಇದರ ಅರ್ಥ ನನಗೆ ಗೊತ್ತೇ ಇರಲಿಲ್ಲ ಅನ್ಸುತ್ತೆ. ಮತ್ತಿನ್ನು 10 ವರ್ಷ ಆದ್ಮೇಲೆ ಮತ್ತೆ ಅದೇ ವಾಕ್ಯ ಓದಿದಾಗ ನಮ್ಗೆ ಮತ್ತೆ ಬೇರೆ ಥರ ಅರ್ಥ ಆಗುತ್ತೆ. ಇದು ಮಾಸ್ಟರ್ ಮಹಾಶಯನಿಗೆ ಆ ಒಂದು ತಿಳುವಳಿಕೆ, ಇದು ಬಹಳ ಮುಖ್ಯ. ಅಂದ್ರೆ ಅಹಂಕಾರ ಅಂತ ಇರಲಿಲ್ಲ ಮಾಸ್ಟರ್ ಮಹಾಶಯನಿಗೆ. ತಾನು ಪುಸ್ತಕ ಬರೆದಿದ್ದು ನನ್ನಿಂದ ಆಯಿತು ಇಲ್ಲ, ನಾನು ತಿಳ್ಕೊಳ್ಳೋಣ, ಬೇರೆಯವ್ರಿಗೂ ಇದ್ರ ಬಗ್ಗೆ ಒಳ್ಳೇದಾಗಲಿ ಅಂತಷ್ಟೇ. ಇದಾದ ಮೇಲೆ ಮಾಸ್ಟರ್ ಮಹಾಶಯನಿಗೆ ಭಕ್ತರಿಗೆ ಹೇಗಾದರೂ ಮಾಡಿ ಕಥಾಮೃತದಲ್ಲಿ ತೊಡಗಿಸ್ಬೇಕು ಅನ್ನೋಂಥ ಆಸೆ, ಇವರೆಲ್ಲರೂ ಕೂಡ ವಚನವೇದ ಓದುವಂತಾಗಲಿ ಅಂತ. ಅದಕ್ಕೋಸ್ಕರ ಅವನು ಹೊಸ ಬಗೆಯ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದ ಅಂತ. ಅದೇನು ಅಂದ್ರೆ, ಕಥಾಮೃತದಲ್ಲಿ ಯಾವ ದಿನಾಂಕದಂದು ಠಾಕೂರ ಲೀಲೆಯ ವಿವರಣೆ ಮತ್ತು ಮಾತುಗಳು ದಾಖಲಾಗಿವೆಯೋ ಪ್ರಚಲಿತ ವರ್ಷ ಅದೇ ದಿನಾಂಕದಂದು ಆ ಭಾಗವನ್ನು ಓದುವುದು. ಉದಾಹರಣೆಗೆ ಇವತ್ತಿನ ತಾರೀಕು 22ನೇ ಸೆಪ್ಟೆಂಬರ್, 22ನೇ ಸೆಪ್ಟೆಂಬರ್ ಅಲ್ಲಿ ಶ್ರೀರಾಮಕೃಷ್ಣ ಜೀವನದಲ್ಲಿ ವಚನವೇದದಲ್ಲಿ ಏನು ಬರೆದಿದ್ದಾರೆ ಅದನ್ನು ಓದುವಂಥದ್ದು. ಅವಾಗ ಏನಾಗುತ್ತೆ, ಅಲ್ಲಿ ಬಂದಿರುತ್ತೆ 8:30ಗೆ ಶ್ರೀರಾಮಕೃಷ್ಣ ಕೇಶವ ಸೇನ ಭೇಟಿಯಾಗಲಿಕ್ಕೆ ಹೋದ್ರು ಅಂದ್ರೆ ಈಗ 8:30 ಆಯ್ತು, ಈಗ ರಾಮಕೃಷ್ಣ ಕೇಶವ ಸೇನ ಮನೆಗೆ ಹೋಗಿರಬಹುದು. ಈ ರೀತಿಯಲ್ಲಿ ನಾವು ಅಲ್ಲಿ ಒಂದು ತಾದಾತ್ಮ್ಯ ತಾಳಬಹುದು. ತನ್ನ ಮೂಲಕ ನಮಗೆ ಶ್ರೀರಾಮಕೃಷ್ಣ ಯಾವತ್ತೂ ಆಗಿದ್ದು ಅಂತ ಅನ್ಸಲ್ಲ, ಈಗ ಆಗಿರುವಂಥದ್ದು. ಇದು ಹೇಗೆ ಅಂದ್ರೆ, ನಮ್ಗೆ ಯಾರೊಬ್ಬ ಆತ್ಮೀಯ ಸ್ನೇಹಿತರು ಯಾರೊಬ್ಬ ಇದ್ದಾಗ ನಾವೇನ್ ಮಾಡ್ತೀವಿ, ಎಲ್ಲೋ ಕೇಳ್ಕೊಂಬಂದಿದ್ದನ್ನ ಹೇಳ್ತೀವಿ, ಇವತ್ತ ನಾನು ಕೇಳ್ಕೊಂಬಂದೆ, ಇವತ್ತಿದ್ದು ಕೇಳ್ಕೊಂಬಂದೆ ಅಂತ. ಅಲ್ಲಿ ಇವತ್ತು ಅಂದಾಗ ಒಂದು ಹೊಸತನ ಇರುತ್ತೆ. ಹಾಗೆ ಶ್ರೀರಾಮಕೃಷ್ಣ ವಚನವೇದ ಓದಿದಾಗ ಇವತ್ತಿನ ತಾರೀಕಿನಲ್ಲಿ ಏನಾಗಿದ್ದು ಅಥವಾ ಇವತ್ತಿನ ವಾರದಲ್ಲಿ ಏನಾಗಿದ್ದು ನೋಡಿದಾಗ, ಓ ಈ ವಾರದಲ್ಲಿ ಹೀಗಾಗಿತ್ತು, ಈ ವಾರದಲ್ಲಿ ಶ್ರೀರಾಮಕೃಷ್ಣ ಹೋಗಿದ್ರು ಅಂತಂದಾಗ ಅಲ್ಲಿ ನಮಗೆ ಆ ಒಂದು ಲೀಲಾ ಧ್ಯಾನ ಅಂತಂತಾರೆ. ಇದನ್ನ ಪರಮಾತ್ಮನ ಲೀಲೆ ಜೊತೆಗೆ ನಾವು ಅಲ್ಲಿ ಸೇರ್ಕೋತೀವಿ. ಈ ರೀತಿಯಲ್ಲಿ ಮಾಡಿ ಅಂತ ಮಾಸ್ಟರ್ ಮಾಸ್ಟರ್ ಹೇಳ್ತಾ ಇದ್ದ. ಅದಕ್ಕೆ ವಾತ್ಸರಿಕ ಲೀಲಾ ಮಹೋತ್ಸವ ಅಂತ ಹೆಸರು ಕೊಟ್ಟಿದ್ದಂತೆ. ಇದರಿಂದ ಭಕ್ತರಿಗೆ ವಚನವೇದ ಈಗ ಆಗ್ತಾ ಇದೆ ಅಂತ ಕೂಡ ಅನಿಸ್ತಾ ಇತ್ತು.
ಹೀಗೆ ಆಗ್ತಾ ಇದೆ. ಅಂದ್ರೆ ಏನು, ಇದ್ದಕ್ಕಿದ್ದ ನಾವು ಇವತ್ತು ರಾಮಕೃಷ್ಣ ಭೇಟಿಯಾಗಿ ಹೋಗಿದ್ದೀವಿ, ರಾಮಕೃಷ್ಣ ಕೇಶವ ಚಂದ್ರಸೇನ ಮನೆಗೆ ಹೋಗಿದ್ದಾರೆ, ನಾನು ಕೂಡ ಕೇಶವ ಚಂದ್ರಸೇನ ಮನೆಗೆ ಹೋಗಿದ್ದೀನಿ, ನಾನು ಕೂಡ ಸಭೆಯಲ್ಲಿದ್ದೀನಿ, ಶ್ರೀರಾಮಕೃಷ್ಣ ಈ ವಿಷಯ ಹೇಳ್ಬೇಕಾದ್ರೆ ನಾನು ಅಲ್ಲಿದ್ದೆ. ಅದು ಎಷ್ಟೊಂದು ಆತ್ಮೀಯತೆ ತಂದುಕೊಡುತ್ತೆ. ಸುಮ್ಮನೆ ಇಲ್ಲ ಅಂದ್ರೆ ರಾಮಕೃಷ್ಣ ಕೇಶವ ಚಂದ್ರಸೇನ ಮನೆಗೆ ಹೋಗಿದ್ರು, ಅಲ್ಲಿ ಉಪನ್ಯಾಸ ಮಾಡ್ತಾ ಇದ್ದಾರೆ, ಯಾರಿಗೋ ಯಾರೋ ಹೇಳ್ತಾ ಇದ್ದಾರೆ ಅಂತ, ನಮಗ್ ಸಂಬಂಧ ಇಲ್ಲ ಅಂತ. ಆದ್ರೆ ಈ ರೀತಿಯಲ್ಲಿ ಮಾಡಿ ಅಂತ ಹೀಗೆ ಮಾಸ್ಟರ್ ಮಹಾಶಯ ಹಲವಾರು ಅಭಿಪ್ರಾಯವನ್ನ ಕೊಡ್ತಾ ಇದ್ದ. ಯಾವ ರೀತಿಯಲ್ಲಿ ನಾವು ಅದನ್ನ ವಚನ ವೇದವನ್ನ ಇನ್ನು ಹೆಚ್ಚು ನಮ್ಮ ನಿಜ ಜೀವನಕ್ಕೆ ಹತ್ತಿರವಾಗಿ ಮಾಡ್ಕೋಬಹುದು ಅಂತ. ಸ್ವಾಮಿ ಚೇತನಾನಂದರು ರಾಮಕೃಷ್ಣ ಆಸ್ ಸ್ವಾಮಿ ಅಂತ ಒಂದು ಪುಸ್ತಕ ಬರೆದಿದ್ದಾರೆ ಇಂಗ್ಲಿಷಲ್ಲಿ. ಅದರಲ್ಲಿ ಇಂಥ ಹಲವಾರು ಐಡಿಯಾಸ್ ಕೊಡ್ತಾರೆ, ತುಂಬಾ ಚೆನ್ನಾಗಿದೆ. ಇಷ್ಟ ದೇವತೆಯ ಧ್ಯಾನ ಹೇಗೆ ಮಾಡಬೇಕು, ಚಿಂತನೆ ಹೇಗೆ ಮಾಡಬೇಕು, ರಾಮಕೃಷ್ಣ ಜೊತೆಗೆ ಬದುಕೋದು ಹೇಗೆ ಅಂತ. ಅವ್ರು ಮೊದಲನೇ ಬರೆದ ಪುಸ್ತಕ they live with god ಅಂತ. ಅದರಲ್ಲಿ ಡೈರೆಕ್ಟ್ ಡಿಸೈಪಲ್ಸ್, ಸಾರಿ, ಗೃಹಸ್ಥ ಭಕ್ತರು ಅವರ ಜೀವನ ಚರಿತ್ರೆ ಇದೆ. They live with god, ಅವರು ಭಗವಂತ ಜೊತೆ ಇದ್ರು, ಅದೇ ಗೃಹಸ್ಥ ಭಕ್ತರ ಜೀವನ ಚರಿತ್ರೆ ಇದೆ. ಗಾಡ್ ಲಿವ್ ವಿತ್ ದೆಮ್, ಭಗವಂತ ಅವರ ಜೊತೆಗಿದ್ದ, ಅದು ಸನ್ಯಾಸಿಷ್ಯರ ಜೀವನ ಸ್ಟೋರಿ ಇದೆ. ಹಾಗೆ how to live.